ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾವು ಗಣಿತ ಅಭ್ಯಾಸ ಸಹಿತ ಪಠ್ಯಪುಸ್ತಕ ಪರಿಷ್ಕೃತ ಆಗಿದೆ. ಸೊ ಇಲ್ಲಿ ನಾಲ್ಕನೇ ಗಣಿತಕ್ಕೆ ಸಂಬಂಧಿಸಿದಂತೆ ಪರ್ವಿಡಿಯಲ್ಲಿ ಬರುವಂತಹ ಅಧ್ಯಾಯಗಳನ್ನು ನೋಡುತ್ತಾ ಇಲ್ಲಿ ಒಂದನೇ ಅಧ್ಯಾಯದ ಸಮಸ್ಯೆಗಳನ್ನು ಬಿಡಿಸಿ ಅವುಗಳ ಉತ್ತರವನ್ನು ಕಾಣ್ಕೊಳ್ಳೋಣ. ಸೊ ಇದು ಪರವಿಡಿ. ಪರವಿಡಿಯಲ್ಲಿ ನಾವು ಇಲ್ಲಿ ಒಂಬತ್ತು ಅಧ್ಯಾಯವನ್ನು ಕಾಣ್ಬೋದು. ಇದು ಫಸ್ಟ್ ಸೆಮಿಸ್ಟರ್ಗೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ದಿನ ನಾವು ಸರಳ ರೇಖಾಕೃತಿಗಳು, ಸುತ್ತಳತೆ ಮತ್ತು ವಿಸ್ತರಣ ಇದರ ಬಗ್ಗೆ ಎಕ್ಸಸೈಸನ್ನು ಸಾಲ್ವ್ ಮಾಡಿ ಅವುಗಳ ಉತ್ತರವನ್ನು ನೋಡೋಣ. ಸೊ ಇದು ಅಧ್ಯಾಯ ಒಂದು, ಸರಳ ರೇಖಾಕೃತಿಗಳ ಸುತ್ತಳತೆ ಮತ್ತು ವಿಸ್ತರಣೆ. ಸೊ ಇಲ್ಲಿ ಪೇಜ್ ನಂಬರ್ಗಳನ್ನು ಹೇಳ್ತಾ ಹೋಗ್ತೀನಿ ನಾನು. ಪೇಜ್ ನಂಬರ್ ಒಂದರಲ್ಲಿ ಬರುವಂತಹ ಚಟುವಟಿಕೆ ಇದು. ಪೇಜ್ ನಂಬರ್ ಎರಡು, ಪೇಜ್ ನಂಬರ್ ಮೂರು, ಅಭ್ಯಾಸ ಒನ್ ಪಾಯಿಂಟ್ ಒನ್ರಲ್ಲಿ ಬರುವಂತಹ ಸಮಸ್ಯೆಗಳಿವು. ಸೊ ಇವುಗಳ ಉತ್ತರವನ್ನು ನೀವು ಇಲ್ಲಿ ಕಾಣ್ಬೋದು. ಇದು ಒಂದನೇ ಸಮಸ್ಯೆ, ಎರಡನೇ ಸಮಸ್ಯೆ ಇಲ್ಲಿ ಕಾಣ್ಬೋದು. ಅದರ ಉತ್ತರವನ್ನು ನನ್ನ ಪಕ್ಕದಲ್ಲಿ ಬರೆದಿದ್ದೀನಿ. ಪೇಜ್ ನಂಬರ್ ನಾಲ್ಕು, ಪ್ರಾಬ್ಲಮ್ ಮೂರು ಮತ್ತು ನಾಲ್ಕು. ಪೇಜ್ ನಂಬರ್ ನಾಲ್ಕರಲ್ಲಿ ಬರುವಂತಹ ಸಮಸ್ಯೆಗಳಿವು. ಮೇನ್ ಟೂ, ಇದರಲ್ಲಿ ನಾವು ಸಮಸ್ಯೆಗಳನ್ನು ಕಾಣ್ಬೋದು. ಇಲ್ಲಿ ಎರಡು ಸಮಸ್ಯೆಗಳಿದ್ದಾವೆ ಮತ್ತು ಅವುಗಳ ಉತ್ತರನೂ ಇದೆ. ಪೇಜ್ ನಂಬರ್ ಐದು, ಪೇಜ್ ನಂಬರ್ ಆರು, ಅಭ್ಯಾಸ ಒನ್ ಪಾಯಿಂಟ್ ಟು. ಸೊ ಇಲ್ಲಿ ಒಂದನೇ ಸಮಸ್ಯೆಯನ್ನು ಇಲ್ಲಿ ಕಾಣ್ಬೋದು, ಅದರ ಉತ್ತರನೂ ಇದೆ. ಎರಡನೇ ಸಮಸ್ಯೆ ಮತ್ತು ಅದರ ಉತ್ತರ, ಮೂರನೇ ಸಮಸ್ಯೆ, ಪೇಜ್ ನಂಬರ್ ಎಂಟು, ಚಟುವಟಿಕೆ ಕೊಟ್ಟಿದ್ದಾರೆ. ಇಲ್ಲಿ ಬಿಟ್ಟ ಸ್ಥಳವನ್ನು ನಾವು ಮಾದರಿ ಕೊಟ್ಟು ತುಂಬಿಸ್ಬೇಕು. ಪೇಜ್ ನಂಬರ್ ಹತ್ತು. ಸೊ ಇಲ್ಲಿ ಅಭ್ಯಾಸ ಒನ್ ಪಾಯಿಂಟ್ ತ್ರೀ ಇದೆ. ಸೊ ಮಕ್ಕಳು ಇಲ್ಲಿ ಕೊಟ್ಟಿರುವಂತಹ ಗ್ರಾಫಲ್ಲಿರುವಂತಹ ಚದರ ಸೆಂಟಿಮೀಟರ್ಗಳನ್ನು ಎಣಿಸಿ ತುಂಬಬೇಕಾಗತ್ತೆ. ಪೇಜ್ ನಂಬರ್ ಹನ್ನೊಂದರಲ್ಲಿ ಸೆಕೆಂಡ್ ಪ್ರಾಬ್ಲಮ್ ಇದು.
ಥರ್ಡ್ ಮತ್ತು ಫೋರ್ತ್ ಪ್ರಾಬ್ಲಮ್, ಫಿಫ್ತ್ ಪ್ರಾಬ್ಲಮ್. ಇಲ್ಲಿಗೆ ಅಧ್ಯಾಯ ಒಂದು ಸರಳ ರೇಖಾಕೃತಿಗಳ ಸುತ್ತಳತೆ ಮತ್ತು ವಿಸ್ತರಣ, ಇಲ್ಲಿ ಬರುವಂತಹ ಪ್ರಾಬ್ಲಮ್ ಮತ್ತು ಅವುಗಳ ಸೊಲ್ಯೂಷನನ್ನು ಕಂಡುಕೊಂಡ್ರಲ್ಲ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.